IshaFoundation ಕಾನೂನು, ವಿವಾದ ಮತ್ತು ಸತ್ಯ. IshaFoundation ಬಗ್ಗೆ ಮಾತು ಮಾತ್ರ ಅಲ್ಲ, ಕಾನೂನು, ಪರಿಸರ, ಭೂಮಿ, ಹಣ ಇವುಗಳ ಕುರಿತೂ ಪ್ರಶ್ನೆಗಳಿವೆ. ಇವತ್ತು ಆರೋಪವಲ್ಲ, ದಾಖಲೆ ಆಧಾರಿತ ಚರ್ಚೆ. ಕಾನೂನಿನ ಪ್ರಶ್ನೆಗಳು. IshaFoundation ಮೇಲೆ ಬಂದ ಪ್ರಮುಖ ಪ್ರಶ್ನೆಗಳು: ಪರಿಸರ ನಿಯಮ ಉಲ್ಲಂಘನೆಯ ಆರೋಪ, ಆಶ್ರಮ ನಿರ್ಮಾಣಕ್ಕೆ ಅನುಮತಿ ವಿಚಾರ, ಲೆಕ್ಕಪತ್ರಗಳ ಪಾರದರ್ಶಕತೆ ಪ್ರಶ್ನೆ. ಕಾನೂನು ದೃಷ್ಟಿಯಲ್ಲಿ ಆರೋಪಗಳಿಗೆ ಉತ್ತರ ಬೇಕು. ಅಂದ್ರೆ ಮೊದಲ ಆರೋಪ ಏನಂದ್ರೆ ಪರಿಸರ ವಿರೋಧಾಭಾಸ. ಒಂದು ಕಡೆ SaveSoil ಅಭಿಯಾನ, ಇನ್ನೊಂದು ಕಡೆ ಪರಿಸರ ಅನುಮತಿ ಕುರಿತ ವಿವಾದ. ಇದನ್ನು ಏನೆಂದು ಕರಿಬೇಕು? ವಿರೋಧಾಭಾಸ ಅಂತ ತಾನೇ ಕರಿಬೇಕು. ಆದರೆ ಇದು ಆಡಳಿತಾತ್ಮಕ ತಪ್ಪ? ಅದೇನೇ ಇರಲಿ, ಆರೋಪ ಎಲ್ಲವೂ ಕೋರ್ಟ್ನಲ್ಲಿ ಮಣ್ಣಾಗಿವೆ. ಈಗ ಉತ್ತರ ನಿಮಗೆ ಬಿಡ್ತೀನಿ. ಆರೋಪಿಸಿದವರು ಹೇಳೋದು ಏನು? ಸತ್ಯಕ್ಕೆ ಯಾವಾಗಲೂ ಜಯ ಇದ್ದೇ ಇರುತ್ತೆ. ಭಕ್ತರು ಹೇಳೋದು ಎಲ್ಲವೂ ರಾಜಕೀಯ ಷಡ್ಯಂತ್ರ. ವಿಮರ್ಶಕರು ಹೇಳೋದು ಎಲ್ಲವೂ ವಂಚನೆ. ಸತ್ಯ ಇವೆರಡರ ಮಧ್ಯೆ ಇರೋ ಸಾಧ್ಯತೆ ಹೆಚ್ಚು. IshaFoundation ಸೇವೆ ಮಾಡಿರಬಹುದು, ಹಾಗೆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ ಜವಾಬ್ದಾರಿಯೂ ಇದೆ. ನಂಬಿಕೆ ಕಾನೂನಿಗಿಂತ ದೊಡ್ಡದು ಅಲ್ಲ. ಮತ್ತೊಂದು ವಿಶೇಷ ವರದಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ಕಾರ.